ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಗುಪ್ತ ಸಾಮ್ರಾಜ್ಯ ಟೂ. ಗೆಳೆಯರೆ, ಈ ಹಿಂದೆ ನಾನು ಗುಪ್ತ ಸಾಮ್ರಾಜ್ಯ ಮೊದಲನೇ ಭಾಗವನ್ನು ಅಪ್ಲೋಡ್ ಮಾಡಿದ್ದೀನಿ. ಸೊ ಇವಾಗ ಗುಪ್ತ ಸಾಮ್ರಾಜ್ಯದ ಎರಡನೇ ಭಾಗವನ್ನು ನಾವು ನೋಡ್ತಾ ಇದ್ದೀವಿ. ಯಾಕಂದ್ರೆ ವಿಡಿಯೋ ತುಂಬ ಲೆಂತಿ ಆಗತ್ತೆ ಅಂತ ನಾವು ಭಾಗಗಳನ್ನಾಗಿ ಮಾಡ್ಕೊಂಡಿದ್ದೀವಿ. ಸೊ ಮೊದಲನೇ ಭಾಗದಲ್ಲಿ ನಾವು ನೋಡಿರೋದು ಒಂದನೇ ಚಂದ್ರಗುಪ್ತನ ಆಳ್ವಿಕೆ ಮತ್ತು ಸಮುದ್ರಗುಪ್ತನ ಆಳ್ವಿಕೆಯನ್ನು ನಾವು ನೋಡಿದ್ವಿ. ಭಾಗ ಎರಡರಲ್ಲಿ ಎರಡನೇ ಚಂದ್ರಗುಪ್ತ ಮತ್ತು ಒಂದನೇ ಕುಮಾರಗುಪ್ತನ ಆಳ್ವಿಕೆಯನ್ನು ನಾವು ನೋಡಲಿದ್ದೇವೆ. ಬನ್ನಿ ಗೆಳೆಯರು, ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಎರಡನೇ ಚಂದ್ರಗುಪ್ತ ಕ್ರಿಸ್ತ ಶಕ ಮುನ್ನೂರ ಎಂಬತ್ತರಿಂದ ನಾಲ್ಕುನೂರ ಹನ್ನೆರಡು. ಯಾಕಂದ್ರೆ ಗುಪ್ತರ ಸಾಮ್ರಾಜ್ಯ ಆಳ್ವಿಕೆ ಕಾಲ ಕ್ರಿಸ್ತ ಶಕ ಮುನ್ನೂರರಿಂದ ಐನೂರು ಗೆಳೆಯರೆ. ಓಕೆ, ಪಾಯಿಂಟ್ ನಂಬರ್ ಒಂದು, ಎರಡನೇ ಚಂದ್ರಗುಪ್ತನು ಸಮುದ್ರಗುಪ್ತನ ಮಗ. ಸಮುದ್ರಗುಪ್ತ ಯಾರ ಮಗ? ಒಂದನೇ ಚಂದ್ರಗುಪ್ತನ ಮಗ. ಓಕೆ, ನೋಟ್ ಮಾಡ್ಕೊಳ್ಳಿ. ಎರಡನೇದು, ಎರಡನೇ ಚಂದ್ರಗುಪ್ತನ ಬಿರುದು ವಿಕ್ರಮಾದಿತ್ಯ. ಪಾಯಿಂಟ್ ನಂಬರ್ ಮೂರು, ಎರಡನೇ ಚಂದ್ರಗುಪ್ತನ ಅವಧಿಯಲ್ಲಿ ಗುಪ್ತರ ಎರಡನೇ ರಾಜಧಾನಿ ಯಾವುದಪ್ಪ ಅಂದ್ರೆ ಉಜ್ಜಯಿನಿ ಗೆಳೆಯರೆ. ಯಾವುದು? ಉಜ್ಜಯಿನಿ. ಸಮುದ್ರಗುಪ್ತನ ಮೊದಲ ರಾಜಧಾನಿ ಯಾವುದಾಗಿತ್ತು? ಪಾಟಲಿಪುತ್ರವಾಗಿತ್ತು. ಓಕೆ, ಪಾಯಿಂಟ್ ನಂಬರ್ ನಾಲ್ಕು, ಎರಡನೇ ಚಂದ್ರಗುಪ್ತನು ಭಾರತದಲ್ಲಿ ಮೊದಲ ಬಾರಿಗೆ ಬೆಳ್ಳಿ ನಾಣ್ಯಗಳನ್ನ ಚಲಾವಣೆಗೆ ತರ್ತಾನೆ. ಭಾರತದಲ್ಲಿ ಮೊದಲನೇ ಬಾರಿಗೆ ಬೆ ಚಿನ್ನದ ನಾಣ್ಯಗಳನ್ನ ಯಾರು ಚಲಾವಣೆಗೆ ತರ್ತಾರಂದ್ರೆ ಕುಶಾಣರು. ಕುಶಾಣರ ಪ್ರಸಿದ್ಧ ದೊರೆ ಕನಿಷ್ಕ ಭಾರತದಲ್ಲಿ ಬಂಗಾರದ ನಾಣ್ಯಗಳ ಚಲಾವಣೆಯನ್ನು ತರ್ತಾನೆ. ಅದರಲ್ಲಿ ಪಾಯಿಂಟ್ ನಂಬರ್ ಮೇನ್ ಪಾಯಿಂಟ್ ಏನಪ್ಪಾ ಅಂದ್ರೆ ಎರಡನೇ ಚಂದ್ರಗುಪ್ತನು ಭಾರತದಲ್ಲಿ ಮೊದಲ ಬಾರಿಗೆ ಬೆಳ್ಳಿ ನಾಣ್ಯಗಳ ಚಲಾವಣೆಯನ್ನ ತರ್ತಾನೆ. ನೆನ್ಪಿಟ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ, ಇದನ್ನ ಕೇಳಿದ್ದಾರೆ. ಪಾಯಿಂಟ್ ನಂಬರ್ ಐದು, ಎರಡನೇ ಚಂದ್ರಗುಪ್ತನ ಆಸ್ಥಾನದಲ್ಲಿ ನವರತ್ನರು ಇದ್ದರು ಗೆಳೆಯರೆ, ನವರತ್ನರು ಇದ್ದರು. ಓಕೆ, ಪಾಯಿಂಟ್ ನಂಬರ್ ಆರು, ಎರಡನೇ ಚಂದ್ರಗುಪ್ತನ ಆಸ್ಥಾನದಲ್ಲಿ ಕಾಳಿದಾಸ, ವರಹಮಿಹಿರ, ಧನ್ವಂತರಿ, ಅಮರಸಿಂಹ ಮುಂತಾದವರು ಇದ್ದರು. ಯಾರ ಕಾಲದಲ್ಲಿ? ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ಯಾರ್ಯಾರಿದ್ರು? ಕಾಳಿದಾಸ, ವರಹಮಿಹಿರ, ಧನ್ವಂತರಿ, ಅಮರಸಿಂಹ ಇವರೆಲ್ಲ ಚಂದ್ರಗುಪ್ತ ಅಂದ್ರೆ ಯಾರು? ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ಇದ್ರು ಗುಪ್ತ ಸಾಮ್ರಾಜ್ಯದಲ್ಲಿ. ಓಕೆ, ಪಾಯಿಂಟ್ ನಂಬರ್ ಏಳು, ಕಾಳಿದಾಸನನ್ನು ಕವಿಕುಲ ಗುರು ಅಂತ ಕರೀತಾ ಇದ್ರು. ಪಾಯಿಂಟ್ ನಂಬರ್ ಎಂಟು, ಭಾರತದ ಶೇಕ್ಸ್ಪಿಯರ್ ಯಾರು ಅಂದ್ರೆ ಅದು ಕಾಳಿದಾಸ. ಗೆಳೆಯರೆ, ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ, ಭಾರತದ ಶೇಕ್ಸ್ಪಿಯರ್ ಯಾರಪ್ಪ ಅಂದ್ರೆ ಅದು ಕಾಳಿದಾಸ.
ಪಾಯಿಂಟ್ ನಂಬರ್ ಒಂಬತ್ತು, ಅಮರಸಿಂಹನು ಸಂಸ್ಕೃತ ಪಂಡಿತನಾಗಿದ್ದನು. ಪಾಯಿಂಟ್ ನಂಬರ್ ಹತ್ತು, ಎರಡನೇ ಚಂದ್ರಗುಪ್ತ ಆಡಳಿತವನ್ನ ಗುಪ್ತ ಸಾಹಿತ್ಯದ ಪುನರುಜ್ಜೀವನದ ಚಿನ್ನದ ಯುಗ ಅಂತ ಕರೀತಾರೆ ಗೆಳೆಯರೆ. ಎರಡನೇ ಚಂದ್ರಗುಪ್ತ ಆಡಳಿತವನ್ನು ಏನಂತ ಕರೀತಾರೆ? ಗುಪ್ತ ಸಾಹಿತ್ಯದ ಪುನರುಜ್ಜೀವನದ ಚಿನ್ನದ ಯುಗ ಅಂತ ಕರೀತಾರೆ. ಯಾಕಂದ್ರೆ ಈ ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ತುಂಬಾ ಗ್ರಂಥಗಳು ಇಲ್ಲಿ ಪ್ರಕಟವಾಗತ್ತೆ, ಬರೀತಾರೆ. ಆಮೇಲೆ ಕಾಳಿದಾಸ, ವರಹಮಿಹಿರ, ಧನ್ವಂತರಿ, ಅಮರಸಿಂಹನಂತ ಒಳ್ಳೊಳ್ಳೆ ಸಾಹಿತಿಗಳು ಸಾಹಿತ್ಯ ಸಾಹಿತ್ಯವನ್ನ ಹೊರಗಡೆನ ತರ್ತಾರೆ. ಓಕೆ, ಯಾಕಂದ್ರೆ ಗುಪ್ತರ ಕಾಲದಲ್ಲಿ ಸಾಂಸ್ಕೃತಿಕ ಕೊಡುಗೆಗಳಾಗ್ಲಿ, ಗುಪ್ತರ ಕಾಲದ ಸಾಹಿತ್ಯ ಆಗಲಿ ಶ್ರೇಷ್ಠವಾಗಿತ್ತು ಗೆಳೆಯರೆ. ಈ ಸಮಯದಲ್ಲಿ ಇವರ ಕವಿಗಳು ಕಾಳಿದಾಸ, ಧನ್ವಂತರಿ, ವಿಶಾಖದತ್ತ, ದಂಡಿ, ವಿಷ್ಣು ಶರ್ಮಾ, ಭಾರವಿ, ಭವಭೂತಿ, ಶೂದ್ರಕ ಇವರೆಲ್ಲರೂ ಪುಸ್ತಕಗಳ, ಗ್ರಂಥಗಳು, ಸಾಹಿತಿಗಳನ್ನ ಬರೆದಿದ್ದಾರೆ. ಓಕೆ, ಪಾಯಿಂಟ್ ನಂಬರ್ ಹನ್ನೊಂದು, ದೆಹಲಿಯ ಕುತುಬ್ ಮಿನಾರ್ ಬಳಿ ಇರುವ ಮೆಹರೌಲಿಯ ಕಬ್ಬಿಣದ ಸ್ತಂಭ ಶಾಸನವು ಎರಡನೇ ಚಂದ್ರಗುಪ್ತನಿಗೆ ಸಂಬಂಧಿಸಿದೆ. ಗೆಳೆಯರೆ ನೋಟ್ ಮಾಡ್ಕೊಳ್ಳಿ. ಅಲಹಾಬಾದ್ ಸ್ತಂಭ ಶಾಸನ ಪ್ಲಸ್ ದೆಹಲಿಯ ಕುತುಬ್ ಮಿನಾರ್ ಬಳಿ ಇರುವಂತ ಮೆಹರೌಲಿಯ ಕಬ್ಬಿಣದ ಸ್ತಂಭ ಶಾಸನ, ಇದು ಗುಪ್ತ ಸಾಮ್ರಾಜ್ಯದ ಬಗ್ಗೆ, ಗುಪ್ತರ ಇತಿಹಾಸವನ್ನ ತಿಳಿದುಕೊಳ್ಳಲು ಸಹಾಯ ಮಾಡುವಂತ ಆಧಾರಗಳು. ಓಕೆ, ಪಾಯಿಂಟ್ ನಂಬರ್ ಹನ್ನೆರಡು, ಎರಡನೇ ಚಂದ್ರಗುಪ್ತನ ಆಸ್ಥಾನಕ್ಕೆ ಚೀನಾ ದೇಶದ ಯಾಂತ್ರಿಕ ಯಾಂತ್ರಿಕ ಅಲ್ಲ ಯಾತ್ರಿಕ ಫಾಹಿಯಾನ ಭಾರತಕ್ಕೆ ಭೇಟಿ ನೀಡಿದ್ದ ಗೆಳೆಯರೆ. ನೆಕ್ಸ್ಟ್ ಪಾಯಿಂಟ್ ನಂಬರ್ ಹದಿಮೂರು, ಭಾರತಕ್ಕೆ ಭೇಟಿ ನೀಡಿದ್ದ ಚೀನಾ ದೇಶದ ಪ್ರಥಮ ಯಾತ್ರಿಕ ಯಾರಂದ್ರೆ ಫಾಹಿಯಾನ ಗೆಳೆಯರೆ. ಭಾರತಕ್ಕೆ ಭೇಟಿ ನೀಡಿದ್ದ ಚೀನಾ ದೇಶದ ಪ್ರಥಮ ಯಾತ್ರಿಕ ಯಾರಂದ್ರೆ ಅದು ಫಾಹಿಯಾನ, ನೆನಪಿರ್ಲಿ. ಪಾಯಿಂಟ್ ನಂಬರ್ ಹದಿನಾಲ್ಕು, ಫಾಹಿಯಾನ ಬರೆದ ಪುಸ್ತಕ ಗೋ ಕೋ ಕಿ. ಪಾಯಿಂಟ್ ನಂಬರ್ ಹದಿನೈದು, ಭಾರತ ದೇಶದ ಜನರನ್ನ ಸಚ್ಚರಿತ್ರರು ಆದರೆ ಶೀಘ್ರ ಕೋಪಿಗಳು ಎಂದು ಹೇಳಿದವರು ಯಾರು? ಫಾಹಿಯಾನ. ನೋಟ್ this point ಗೆಳೆಯರೆ, ಇದನ್ನ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಈ ಪ್ರಶ್ನೆ ಕೇಳಿದ್ದಾರೆ. ಭಾರತ ದೇಶದ ಜನರನ್ನ ಸಚ್ಚರಿತ್ರರು ಆದರೆ ಶೀಘ್ರ ಕೋಪಿಗಳು ಅಂತ ಹೇಳಿದವರು ಯಾರು? ಫಾಹಿಯಾನ, ಚೀನಾ ದೇಶದ ಪ್ರಥಮ ಯಾತ್ರಿಕ. ನಳಂದ ವಿಶ್ವವಿದ್ಯಾಲಯ ಗೆಳೆಯರೆ, ನಳಂದ ವಿಶ್ವವಿದ್ಯಾಲಯ ಬಗ್ಗೆ ನಾನು ಹೇಳಲೇಬೇಕು. ಒಂದನೇ ಕುಮಾರಗುಪ್ತನ ಕಾಲದಲ್ಲಿ ಬರುತ್ತೆ ನಳಂದ ವಿಶ್ವವಿದ್ಯಾಲಯದ ಇತಿಹಾಸ. ಒಂದನೇ ಕುಮಾರಗುಪ್ತ ಕ್ರಿಸ್ತ ಶಕ ನಾಲ್ಕುನೂರ ಹದಿಮೂರರಿಂದ ನಾಲ್ಕುನೂರ ಐವತ್ತೈದು. ಪಾಯಿಂಟ್ ನಂಬರ್ ಒಂದು, ನಳಂದ ವಿಶ್ವವಿದ್ಯಾಲಯ ಇರುವುದು ಬಿಹಾರದಲ್ಲಿ ಗೆಳೆಯರೆ. ನಳಂದ ವಿಶ್ವವಿದ್ಯಾಲಯ ಎಲ್ಲಿದೆ? ಬಿಹಾರದಲ್ಲಿದೆ ಇತ್ತು. ಪಾಯಿಂಟ್ ನಂಬರ್ ಎರಡು, ನಳಂದ ವಿಶ್ವವಿದ್ಯಾಲಯವನ್ನ ಒಂದನೇ ಕುಮಾರಗುಪ್ತನು ಸ್ಥಾಪನೆ ಮಾಡ್ತಾನೆ ಗೆಳೆಯರೆ. It's a very important. ಈ ಪ್ರಶ್ನೆ ಎಲ್ಲ ಈ ಪ್ರಶ್ನೆಯನ್ನ ಕೇಳದೇ ಇರುವಂತ ಕಾಂಪಿಟೇಟಿವ್ ಎಕ್ಸಾಮ್ ಇಲ್ಲ, ಸ್ಪರ್ಧಾತ್ಮಕ ಪರೀಕ್ಷೆ ಇಲ್ಲ.
ನಳಂದ ವಿಶ್ವವಿದ್ಯಾಲಯವನ್ನು ಯಾರು ಸ್ಥಾಪನೆ ಮಾಡ್ತಾರೆ? ಒಂದನೇ ಕುಮಾರಗುಪ್ತ ಸ್ಥಾಪನೆಯನ್ನ ಮಾಡ್ತಾನೆ. ಪಾಯಿಂಟ್ ನಂಬರ್ ಮೂರು, ನಳಂದ ವಿಶ್ವವಿದ್ಯಾಲಯದಲ್ಲಿ ಅಧ್ಯಯನಕ್ಕಾಗಿ ಜಪಾನ್, ಚೀನಾ ಮುಂತಾದ ದೇಶಗಳಿಂದ ಸಾವಿರಾರು ವಿದ್ಯಾರ್ಥಿಗಳು ಬರುತ್ತಿದ್ದರು. ಆಗಿನ ಕಾಲದಲ್ಲಿ ನಳಂದ ವಿಶ್ವವಿದ್ಯಾಲಯದಲ್ಲಿ ಅಧ್ಯಯನ ಮಾಡಲಿಕ್ಕೆ ಜಪಾನ್, ಚೀನಾ ಮುಂತಾದ ದೇಶಗಳಿಂದ ಸಾವಿರಾರು ವಿದ್ಯಾರ್ಥಿಗಳು ಬರುತ್ತಿದ್ದರು. ಬರುವಂಥವರೆಲ್ಲರನ್ನೂ ಅಡ್ಮಿಷನ್ ಕೊಡ್ತಾ ಇರಲಿಲ್ಲ. ಅಲ್ಲಿಯೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆ ಇತ್ತು. ಆ ಪರೀಕ್ಷೆ ಪಾಸ್ ಆದರೆ, ಉತ್ತೀರ್ಣ ಆದರೆ ಮಾತ್ರ ಇವರು ಅಡ್ಮಿಷನ್ನ ಕೊಡ್ತಾ ಇದ್ರು. ಓಕೆ, ಈಗೆಲ್ಲ ಏನಾಗಿದೆ, ಕಾಲ ಚೇಂಜ್ ಆಗಿದೆ. ಭಾರತದಿಂದ ವಿದೇಶಗಳಿಗೆ ಹೋಗ್ತಾರೆ ಓದಲಿಕ್ಕೆ. ಪಾಯಿಂಟ್ ನಂಬರ್ ನಾಲ್ಕು, ನಳಂದ ವಿಶ್ವವಿದ್ಯಾಲಯದಲ್ಲಿ ಎಂಟು ಮಹಾಪಾಠಶಾಲೆಗಳಿದ್ದವು. ಪಾಯಿಂಟ್ ನಂಬರ್ ಐದು, ನಳಂದ ವಿಶ್ವವಿದ್ಯಾಲಯದಲ್ಲಿ ಮಾಧ್ಯಮಿಕ ಸೂತ್ರದ ಪ್ರತಿಪಾದಕ ನಾಗಾರ್ಜುನ, ದಿನ್ನಗ ಮತ್ತು ಧರ್ಮಪಾಲರೆಂಬ ಪ್ರಸಿದ್ಧ ವಿದ್ವಾಂಸರು ಬೋಧಿಸುತ್ತಿದ್ದರು ಗೆಳೆಯರೆ. ಆಗಿನ ಕಾಲದ ಪ್ರಸಿದ್ಧ ವಿದ್ವಾಂಸರಿವರು ಮಾಧ್ಯಮಿಕ ಸೂತ್ರದ ಪ್ರತಿಪಾದಕ ನಾಗಾರ್ಜುನ, ದಿನ್ನಗ ಮತ್ತು ಧರ್ಮಪಾಲ. ಓಕೆ, ಪಾಯಿಂಟ್ ನಂಬರ್ ಆರು, ನಳಂದ ವಿಶ್ವವಿದ್ಯಾಲಯದಲ್ಲಿ ಹತ್ತು ಸಾವಿರ ವಿದ್ಯಾರ್ಥಿಗಳು, ಸಾವಿರದ ಐದುನೂರು ಬೋಧಕರು ಇದ್ದರು. ಗೆಳೆಯರು ನೋಟ್ ಮಾಡ್ಕೊಳ್ಳಿ, ನಳಂದ ವಿಶ್ವವಿದ್ಯಾಲಯದಲ್ಲಿ ಹತ್ತು ಸಾವಿರ ವಿದ್ಯಾರ್ಥಿಗಳು, ಸಾವಿರದ ಐದುನೂರು ಬೋಧಕರು ಇದ್ದರು. ಪಾಯಿಂಟ್ ನಂಬರ್ ಏಳು, ನಳಂದ ವಿಶ್ವವಿದ್ಯಾಲಯದಲ್ಲಿ ಚೀನಾದ ಹುಯೆನ್ಸಾಂಗ್ ಮತ್ತು ಇತ್ಸಿಂಗ್ ರವರು ಅಭ್ಯಾಸ ಮಾಡಿದ್ದರು. ಗೆಳೆಯರೆ, ನಳಂದ ವಿಶ್ವವಿದ್ಯಾಲಯದಲ್ಲಿ ಯಾರು? ಚೀನಾದ ಹುಯೆನ್ಸಾಂಗ್ ಮತ್ತು ಇತ್ಸಿಂಗ್ ರವರು ಅಭ್ಯಾಸವನ್ನ ಮಾಡ್ತಾರೆ. ಪಾಯಿಂಟ್ ನಂಬರ್ ಎಂಟು, ನಳಂದ ವಿಶ್ವವಿದ್ಯಾಲಯದ ಗ್ರಂಥಾಲಯ ಪ್ರದೇಶವನ್ನ ಧರ್ಮಗಂಜ ಅಂತ ಕರೆಯಲಾಗುತ್ತಿತ್ತು ಮತ್ತು ಈ ಗ್ರಂಥಾಲಯದ ಕಟ್ಟಡಗಳನ್ನು ರತ್ನದದಿ, ರತ್ನರಂಜಕ ಮತ್ತು ರತ್ನಸಾಗರ ಅಂತ ಕರೀತಾ ಇದ್ರು. ಯಾಕಂದ್ರೆ ಅಷ್ಟು ಸಾಕಷ್ಟು ಪುಸ್ತಕಗಳು ಅಲ್ಲಿದ್ದು. ನಳಂದ ವಿಶ್ವವಿದ್ಯಾಲಯದ ಗ್ರಂಥಾಲಯದಲ್ಲಿ ಸಾಕಷ್ಟು ಪುಸ್ತಕಗಳಿದ್ದು ಗೆಳೆಯರೆ. ಸೊ ಆದ್ರಿಂದ ಅದನ್ನ ರತ್ನದದಿ, ರತ್ನರಂಜಕ ಮತ್ತು ರತ್ನಸಾಗರ ಅಂತ ಕರೀತಾ ಇದ್ರು. ಓಕೆ, ನೆಕ್ಸ್ಟ್ ಪಾಯಿಂಟ್ ನಂಬರ್ ಒಂಬತ್ತು, ಭಕ್ತಿಯಾರ್ ಖಿಲ್ಜಿಯ ಆಕ್ರಮಣ ಆಗತ್ತೆ ನಳಂದ ವಿಶ್ವವಿದ್ಯಾಲಯದ ಮೇಲೆ. ಕಾಲ ಸಾವಿರದ ಒಂದೂರ ಕ್ರಿಸ್ತ ಶಕ ಸಾವಿರದ ಒಂದೂರ ತೊಂಬತ್ಮೂರರಲ್ಲಿ ಬಕ್ತಿಯಾರ್ ಖಿಲ್ಜಿಯು ನಳಂದ ವಿಶ್ವವಿದ್ಯಾಲಯದ ಮೇಲೆ ಆಕ್ರಮಣವನ್ನ ಮಾಡ್ತಾನೆ. ಯಾರೀತ ಬಕ್ತಿಯಾರ್ ಖಿಲ್ಜಿ ಅಂದ್ರೆ ದೆಹಲಿಯ ಸುಲ್ತಾನನ ಸೇನಾಪತಿ ಬಕ್ತಿಯಾರ್ ಖಿಲ್ಜಿ. ಓಕೆ, ಅದನ್ನು ಸಂಪೂರ್ಣವಾಗಿ ನಾಶ ಮಾಡ್ತಾನೆ. ಏನು ನಳಂದ ವಿಶ್ವವಿದ್ಯಾಲಯ ಇದೆ, ನಳಂದ ವಿಶ್ವವಿದ್ಯಾಲಯ ಮತ್ತು ನಳಂದ ವಿಶ್ವವಿದ್ಯಾಲಯದ ಗ್ರಂಥಾಲಯವನ್ನ ಸುಮಾರು ಆರು ತಿಂಗಳುಗಳ ಕಾಲ ಹಗಲು ರಾತ್ರಿ ಅನ್ನದೇ ಪುಸ್ತಕಗಳನ್ನ ಸುಡ್ತಾನೆ. ಗೆಳೆಯರೆ, ನಳಂದ ವಿಶ್ವವಿದ್ಯಾಲಯ ಸಂಪೂರ್ಣವಾಗಿ ನಾಶ ಆಗ್ಲಿಕ್ಕೆ ಕಾರಣ ಬಕ್ತಿಯಾರ್ ಖಿಲ್ಜಿಯ ಆಕ್ರಮಣ. ಯಾವಾಗ? ಸಾವಿರದ ಒಂದೂರ ತೊಂಬತ್ಮೂರರಲ್ಲಿ.
ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸಿಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.